ತಾಯಿ ದೇವರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾರೋ. ಕರ್ನಾಟಕದ ಹಾವೇರಿ ಜಿಲ್ಲಾ ಬಹಳ ಹೆಸರಾಗೈತವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸರ ಮಕ್ಕಳಿದ್ದಂಗ ನೋಡ್ಯವ್ವ. ಈ ಜಿಲ್ಲಾಕ ಮಳಿ ಬೆಳೆ ಸಂಪೂರ್ಣ ಬಾಳ ಐತವ್ವ. ಕಟ್ಟಿ ಮೇಲೆ ಕಾಳಿ ನೆಟ್ಟು ಪಡಸಾಲಿ ಬತ್ತದ ಕಣಜ ಕಟ್ಟಿ ರೈತರು ಕಣ್ಣು ಮುಚ್ಚು ಕಣ್ಣು ತೆಗಿತಾರ ನನ್ನ ತಾಯವ್ವ. ನೋಡ್ತಾಯಿ, ಮಾಲಿಂಗ್ಪುರ್, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ್, ಸುರಪುರ, ಬೀದರ್, ಇಂಡ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕಾರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಿಪ್ಪ. ಧಾರವಾಡ ಸುದ್ದಿ ತೆಗಿಬ್ಯಾಡ್ರು. ಧಾರವಾಡ ಸುದ್ದಿ ತೆಗೆದ್ರೆ ಬಾಯಾಗ ಧಾರವಾಡ ಪೇಡೆ ಬಿದ್ದಂಗ ಆಕೈತಿ ಅಂತೇಳಿ ಸಲಗ ಮೆಳಕ ಹಾಕಾಕ ಶುರು ಮಾಡ್ತಾರೆ ಯವ್ವ. ನೋಡ್ಯವ್ವ, ಇನ್ನು ಒಂದು ವಿಷಯ ಬರ್ನೋ ತಾಯಿ, ನೀನು ದೇವರ ಪುಣ್ಯದಿಂದ ಬಸಾಪುರ ಊರಿಗೆ ಬಂದು ಮುತ್ತೈದ ಮಗಳಾಗಿ ಹದಿನಾರು ಮಕ್ಕಳು ಹಡ್ದ. ಹಂಡೆಲ್ ಚೆನ್ನ ಮಂಡಲಕೊಂಡು ಮುಗಿದ್ಕೊಂಡು ಮನಸೂರು ಬಂದು ನರೇಂದ್ರ, ಮಂಗಳಗಟ್ಟಿ, ಕುರುಬಗಟ್ಟಿ, ಬೆಟಗೇರಿ, ಕೊಟಬಾಗಿ, ಅಂಬ್ಲಿಕೊಪ್ಪ, ಡಮರಿಕೊಪ್ಪ, ಲೋಕೂರು ಎಲ್ಲರಿಗೂ ಮಗಳು ಕೊಟ್ಟ ಮನೆ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು, ಕುರಿ ನೋಡ್ದಂಗ ಕತೆವ. ದಿನಾ ಜೋಳ ರೊಟ್ಟೆ ಸಾಲದಲ್ಲ ನನ್ನ ತಾಯಿವ.
ಬಸಪುರ ಊರ ಚಂದ, ಸಾವುಕಾರ ಮನಿ ಚಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ. ಏ ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡುಕೊಂಡ ಬಂದಾಯ ದೇವ್ರೇ ಊರ ಮುಂದ, ಬಂದಾಯ ದೇವ್ರೇ ಊರ ಮುಂದ.
ಕಲಘಟಗಿ ತಾಲೂಕಿನಾಗ ನಮ್ಮ ಕಳಬಳಿ ಬಾಳ ಐತೆವ್ವ. ಕಳಾಗಿನ ಕತ್ರಿ ಅಂತ, ಸಕ್ಕರೆಗಿನ ಚೂರಿ ಅಂತ ಸ್ವಸ್ತಾರ ಕೂಡಿ ಮೊನ್ನೆ ಹೊಡೆದಾಡಿ ಬಡದಾಡಿ ಕಟ್ಟರ್ದು ಕಬ್ಬಿನೂರಂಗೆ ಎಲ್ಲರೂ ಬ್ಯಾರೆಯಾಗಿ ಕಲ್ಲಪ್ಪಜನ ಕಟ್ಟಿ ಮೇಲೆ ಬ್ಯಾರೆ ಇಟ್ಟಾರ್ದು. ಪಾಪ ಕಟ್ಟಿ ಮೇಲೆ ಕಟ್ಟಿ ಕಟ್ಟೊಂದು ಹತ್ಕೋತ ಮಾಡ್ಕೊಂತ ಉಣ್ಣೋದು ನೋಡಿ ನನಗೂ ದುಃಖ ಬಂತು ನನ್ನ ತಾಯಿವ್ವ. ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮನೆತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನೆತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದನಹಿ ಪ್ರಾದನಹಿ ಅಂತ ಮನ್ಯಾಗ ಹೀರೋ ಹೊಂಡ, ಮಾರುತಿ ಕಾರು, ಬಾಗಲ ಮುಂದೆ ಮೊದಲು ನಾಯಿ ಸಾಕಿ ಅನ್ನಂತವೆ. ಮೊನ್ನೆ ನನ್ನ ಮನೆಗೆ ಹೋಗ್ಬಾರ್ದು ಹೋಗಿ ನಾಯಿ ಯಕ್ಷಿಕನ ಪೂಜಿತಾಗಿ ಊಟ ದೋತ್ರ ಹರ್ಕೊಂಡು ಕೈಯಾಗ ಕಚ್ಚಿ ಹಿಡ್ಕೊಂಡು ಹಳ್ಯಾಳದ ಕೆತ್ತು ಓಡಿ ಬಂದೀನಿ ನನ್ನ ತಾಯಿವ್ವ.
ಬಸಪುರ ಊರ ಚಂದ, ಸಾವುಕಾರ ಮನಿ ಚಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ, ಹೇಳುವ ಬಂದೇವ್ರಿ ಬಾಗಿಲ ಮುಂದ. ಹೆಂಡ್ರ ಮಕ್ಕಳ ಕರ್ಕೊಂಡ ಬಂಡಿಯ ಹುಡಿಕೊಂಡ ಬಂದಾಯ ದೇವ್ರೇ ಊರ ಮುಂದ, ಬಂದಾಯ ದೇವ್ರೇ ಊರ ಮುಂದ.
ಬೆಳಗಾವಿ ಜಿಲ್ಲಾದಾಗು ನಿಮ್ಮ ಮನೆತನ ದೊಡ್ಡದೈತೆವ್ವ. ಮುತ್ತು ಪೊಣಸ್ದಾಗ ಪಡಗದ ಪೌಣ್ಯಾರು, ಶರ್ತಿನ ಎತ್ತು, ಕಬ್ಬು, ಬಾನಿ, ಬಾಳಿ, ಬೆಲ್ಲ, ಭತ್ತ, ಟೆಂಪು, ಟ್ರ್ಯಾಕ್ಟರು, ಬಸ್ ಹತ್ಕೊಂಡು ಯಾಕೆವ ಈಗ ಬಂದ್ರಿ ಯವ್ವ? ಖಾನಾಪುರ ಗಾಡಿ ಬಂದ್ರು, ಬಾಗೇವಾಡಿ ಗಾಡಿ ಬಂದ್ರು, ಟೆಂಪೋಕ್ ಬಂದ್ರು, ನಾ ಎಷ್ಟಿಗೆ ಬಂದ್ರು, ಆರಾಮದ್ರೆ ಎಲ್ಲಾರು. ಅವು ಕಡೆ ಹೊಸಾಗಿದಂತ ಹಳದು ಭತ್ತ ತೋರ್ಸಕ್ ಹಾಕಿದ್ರಿ ಯವ್ವ, ಕಬ್ಬು ಕಳ್ಸಿದ್ರಿ. ಕಡ್ಡ ಏನ್ ಹಡದು, ಹಣ್ಣು ಹಡದು ಆರಾಮ ಮಾಡಿದ್ರೆ ಸುಜುರ್ ಮಾಡ್ತಂದ್ರ ಮತ್ತೆ ಹಣ್ಣು ನಡ ಕೊಡು ಕೊಡು, ಮತ್ತೆ ಯಾರಿಗಾರ ಕೊಟ್ಟು ಗಿಟ್ರಿ ಭಾಳ ಕೆಟ್ಟ ಆಗೈತೆ ಅಂತೇಳಿ ಗಣ ಚಂದ ಮಾತಾಡ್ತಾರ ನನ್ನ ತಾಯವ್ವ. ನೋಡ್ತಾಯಿ, ಆದಿಪುರದ ನೀವು ಗುಲ್ಬರ್ಗಾ ಜಿಲ್ಲಾದವ್ರು ಯವ್ವ. ನೀವು ಮುನ್ನೂರ ಅರವತ್ತು ವರ್ಷದಿಂದ ಆ ಊರಿಗೆ ಬಲಗ ಬರಗಾಲ ಬಿದ್ದ ನೀವು ಈ ಊರಿಗೆ ಬಂದವ್ರು ಯವ್ವ. ನೀವು ಮಂದಿಯವರು ಗುಡ್ಡದಲ್ಲವ್ವ, ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ, ಈ ಮನ್ಯಾಗ ಹಿರಿಯ ತಲೆ ಅಂದ್ರ ದೊಡ್ಡ ಬಸಪ್ಪ ಮೊದ್ಲೆ ಸಣ್ಣ ಬಸಪ್ಪ, ಸಣ್ಣ.
ಬಸಪ್ಪನಟ್ಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪನಟ್ಲೆ ಕರಿಬಸಪ್ಪ, ಕರಿಬಸಪ್ಪನಟ್ಲೆ ಮರಿಬಸಪ್ಪ, ಮರಿಬಸಪ್ಪನಟ್ಲೆ ಇರುಬಸಪ್ಪ, ಇರುಬಸಪ್ಪನಟ್ಲೆ ಗಿರಿಬಸಪ್ಪ, ಗಿರಿಬಸಪ್ಪನಟ್ಲೆ ಸೆದಪ್ಪ ಅಂತ ಹುಟ್ಟಿ ಮೂರು ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ಊರು ಬಿಟ್ಟು ಹೋದ ಇನ್ನೂ ಬಂದಿಲ್ಲ ರಣ ತಾಯವ್ವ. ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತಂದಾಗ ಆನಂದ ಆಗ್ಲಿ ಅವ್ವ. ನೀವೇನ ತುಂಬಿದ ಮೇಲೆ ಪಳಚಾರ ಕುಂತ ಅವ್ರ ನೆನಪು ತೆಗೆದು ಕಣ್ಣೀರು ಹಾಕ್ಬೇಡಿವ್ವ. ಇಂದಿನ ನಾಳೆ ಅವ್ ಮಕ್ಕಳು ನೆನಪಾಗಿ ಬಂದ ಬರ್ತಾವ ರಣ ತಾಯವ್ವ. ಮ್ಯಾಗಿನ ಓಣಿ ಸಾವ್ಕಾರದ ಕೊಟ್ಟು ಕಣಿಕೆ ಕೊಟ್ಟಾರೆ, ಕೆಳಗಿನ ಓಣಿ ಸಾವ್ಕಾರದ ಬಿಟ್ಟೆ ಹಟ್ಟು ಕೊಟ್ಟಾರು, ಕಳಕಿನ ಓಣಿ ಸಾವ್ಕಾರದ ಹಂಡೆ ಕೊಟ್ಟಾರು, ನಡುವಿನ ಸಾವ್ಕಾರದ ಗಿಂಡೆ ಕೊಟ್ಟಾರು. ನಾನು ಹೇಳ್ತೀನಿ ಚಂದ ಕಾಣುವಂಗ ನಿಮ್ಮಂತ ಒಂದು ಹತ್ತು ಹದಿನೈದು ಅಂಗಿ ಕೊಟ್ರೆ ಭಾಳ ಪುಣ್ಯ ಬರ್ತೈತಿ ನನ್ನ ತಾಯವ್ವ. ಧನ್ಯವಾದಗಳು, ಧನ್ಯವಾದಗಳು.
Thank you, thank you.